ತಂದೆ ಸಾವಿನ ನಡುವೆ SSLC ಪರೀಕ್ಷೆಗೆ ವಿದ್ಯಾರ್ಥಿಯೊಬ್ಬ ಹಾಜರಾಗಿದ್ದಾನೆ. ನೋಡಿ, ಒಂದ್ ಕಡೆ ತಂದೆ ಸತ್ತೋಗಿದ್ದಾರೆ, ಇನ್ನೊಂದ್ ಕಡೆ ಎಕ್ಸಾಮ್. ಯಾವ್ದನ್ನ ಆಯ್ಕೆ ಮಾಡ್ಕೊಳ್ಳಿ ನಾನು, ನನ್ನ ತಂದೆ ಅಂತ್ಯಕ್ರಿಯೆಗೆ ಹೋಗ್ಲಾ, ಎಕ್ಸಾಮ್ ಬರೀಲ್ಲ. ಎಂಥ ಪರಿಸ್ಥಿತಿಗಳು ಜೀವನದಲ್ಲಿ ಎದುರಾಗ್ತವೆ ನೋಡಿ. ನೋವಿನಲ್ಲೇ ಪರೀಕ್ಷೆಗೆ ಹಾಜರಾಗಿದ್ದಾನೆ ವಿದ್ಯಾರ್ಥಿ ಹರಿಧರನ್. ಮನಸ್ಸಲ್ಲಿ ನೋವಿದೆ, ಕಣ್ಣಲ್ಲಿ ನೀರಿದೆ. ನಿನ್ನೆ ವಿದ್ಯಾರ್ಥಿ ಹರಿಧರನ್ ತಂದೆ ಸೆಲ್ವಕುಟ್ಟಿ ವಿದೇಶರಾಗಿದ್ದರು. Tamil Nadu ಅವ್ರದ್ದು ಬೇಸಿಕಲಿ. Tamil Nadu ನಲ್ಲಿ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ. ಬಳ್ಳಾರಿ ಜಿಲ್ಲೆ ಹೊಸಪೇಟೆಯಲ್ಲಿ ವಿದ್ಯಾರ್ಥಿಯನ್ನು ಓದ್ತಾ ಇದ್ದಾನೆ. ಇಲ್ಲಿ TB ಡ್ಯಾಂನ ಸಂತ್ ಜೋಸೆಫ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಇಂದು ತಂದೆ ಅಂತ್ಯಕ್ರಿಯೆ ನಡುವೆ ವಿದ್ಯಾರ್ಥಿ ಪರೀಕ್ಷೆಗೆ ಹಾಜರಾಗಿದ್ದಾನೆ. ನೋಡಿ, ಅಳ್ತಾ ಅಳ್ತಾನೆ ಪ್ರಿಪೇರ್ ಆಗ್ತಾ ಇದ್ದಾನೆ ರೀ. ಯಾವ ಯಾವ ಮಕ್ಕಳಿಗೆ ಈ ಥರ ಕಷ್ಟ ಬೇಡ್ರಿ. ಕೊನೆ ಕ್ಷಣದಲ್ಲಿ ನನ್ನ ತಂದೆ ಮುಖ ನೋಡೋಕ್ಕಾಗ್ಲಿಲ್ಲಪ್ಪ ಅಂತೇಳಿ ಒಂದು ದುಃಖ. ಆಮೇಲೆ ಎಕ್ಸಾಮು, SSLC exam ಒಂದು ಉತ್ತಮವಾದಂಥ ಘಟ್ಟ. ಏನು ಮಾಡಲಿ ನಾನು, Tamil Nadu ಬೇರೆ ದೂರ ರೀ, ಒಂದಿನಕ್ಕೆಲ್ಲ ಹೋಗಿ ಬರೋಕ್ಕಾಗಲ್ಲ. ಇಲ್ಲೇ ಪಕ್ಕದಲ್ಲೇ ಅಥವಾ ಇದೇ ರಾಜ್ಯದವನಾಗಿದ್ದರೆ ಬಹುಶಃ ಹೋಗ್ಬೋದಾಗಿತ್ತು. ಈಗ Tamil Nadu ಲ್ಲಿ ಅವ್ರ ತಂದೆ ಸತ್ತೋಗಿರೋದು. ಆಮೇಲೆ ಅಲ್ಲಿ ಎಲ್ಲ ಅವ್ರ ಟೀಚರ್ಸ್ ಬಂದು ಸಮಾಧಾನ ಮಾಡಿ ಅವನಿಗೆ ಧೈರ್ಯ ತುಂಬಿ, ಇಲ್ಲ ಎಕ್ಸಾಮ್ ಮುಗಿಸ್ಕೊಂಡು ಹೋಗು ಅಂಥೇಳಿ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಆ ವಿದ್ಯಾರ್ಥಿಗೆ ಎದುರಾಗಿತ್ತು. ಅಲ್ಲಿ ಇದ್ದಂಥವ್ರು ಕೂಡ ಆತನ ಮನವೊಲಿಸಿದ್ರು. ಅವನು ಹೋಗಿ ರೆಡಿ ಇದ್ದ, ನನಗೆ ಎಕ್ಸಾಮ್ ಬೇಡ ಏನು ಬೇಡ, ನನ್ನ ತಂದೆ ನನ್ನ ಮುಖ ನೋಡ್ಬೇಕು ಕೊನೆ ಬಾರಿ ಅಂತೇಳಿ. ಮತ್ತವನು ಮನವೊಲಿಸಿ, ಇಲ್ಲ ನೀನು ಬರೋರ್ಗೂ ಅಂತ್ಯಕ್ರಿಯೆ ಮಾಡಲ್ಲ, ಹೀಗೆ ಕೆಲವೊಂದಿಷ್ಟು ಕಾರಣಗಳನ್ನು ಕೊಟ್ಟು ಅವನಿಗೆ ಎಕ್ಸಾಮ್ ಕೂರಿಸೋ ಥರ ಮಾಡಿದರು.